ನೂರ ಐದು, ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ಇನ್ನೂರು ರೂಪಾಯಿ.
ನಾನೂರ ಐವತ್ತು, ನಾನೂರ ಐವತ್ತೈದು, ಅರವತ್ತು, ಐನೂರು, ಐನೂರು, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತೈದು ರೂಪಾಯಿ, ಐನೂರ ಮೂವತ್ತೈದು ರೂಪಾಯಿ, ಐನೂರ ಮೂವತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು, ಮೂವತ್ತೆರಡು ಕಡೆ ಎರಡು ಕೆಟ್ಟು ಬರ್ತಿದೆ.
ಐದು, ಐನೂರು, ಐದು, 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 ಇನ್ನೂರ ಐವತ್ತು,
ಮೂವತ್ತೆರಡು ಕಟ್ಟು ಬರ್ತಿದೆ, ಎರಡು ಕೆಟ್ಟು.
ಇನ್ನೂರ ಐವತ್ತು,
ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು, ಅರವತ್ತು, ನಾನೂರು, ನಾನೂರ ಐದು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ನಾನೂರ ಅರವತ್ತೈದು, ನಾನೂರ ಅರವತ್ತೈದು.
ಐವತ್ತು, ನಾನೂರು, ನಾನೂರ ಐವತ್ತು, ಐನೂರು ರೂಪಾಯಿ, ಐನೂರು, ಐನೂರ ಐದು, ಐನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಐನೂರ ಐವತ್ತು, ಐನೂರ ಐವತ್ತು ರೂಪಾಯಿ, ಐನೂರ ಐವತ್ತು. ಫುಲ್ ಬರ್ತಿ ಟೊಮೆಟೊ ತೊಂಬತ್ತೆಂಟು ಆರು ಇದೆ, ಏಳು ಲೆಸ್ಸು. ನಾನೂರು ರೂಪಾಯಿ, ನಾನೂರ ಐವತ್ತು ರೂಪಾಯಿ, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ತೊಂಬತ್ತು, ಐನೂರು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಂಬತ್ತು, ಐನೂರ ಎಪ್ಪತ್ತೈದು, ಐನೂರ ಎಪ್ಪತ್ತೈದು, ಐನೂರ ಎಂಬತ್ತು, ಐನೂರ ಐನೂರ ಎಂಬತ್ತೈದು, ಐನೂರ ಎಂಬತ್ತೈದು, ಐನೂರ ಎಂಬತ್ತೈದು ರೂಪಾಯಿ ಎ ಪಿ. ಫುಲ್ ಬರ್ತಿ ಇಪ್ಪತ್ತೆಂಟು ಎರಡು ನೂರ ಐವತ್ತು, ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ ಎ ಪಿ. ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರ ಐದು ರೂಪಾಯಿ, ನಾನೂರ ಹತ್ತು ರೂಪಾಯಿ, ನಾನೂರ ಹತ್ತು, ನಾನೂರ ಹತ್ತು ರೂಪಾಯಿ.
ಐವತ್ತು, ಅರವತ್ತು, ಎಪ್ಪತ್ತು, ನಾನೂರ ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತೈದು ರೂಪಾಯಿ, ನಾನೂರ ತೊಂಬತ್ತು ರೂಪಾಯಿ, ನಾನೂರ ತೊಂಬತ್ತು, ನಾನೂರ ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಐದು, ಹತ್ತು, ಇಪ್ಪತ್ತು, ಐವತ್ತು, ನಾನೂರ ಐವತ್ತೈದು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತೈದು ರೂಪಾಯಿ, ನಾನೂರ ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐವತ್ತು, ಅರವತ್ತು, ಎಪ್ಪತ್ತು, ನಾನೂರ ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತೈದು ರೂಪಾಯಿ, ನಾನೂರ ತೊಂಬತ್ತು ರೂಪಾಯಿ, ನಾನೂರ ತೊಂಬತ್ತು, ನಾನೂರ ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಐದು, ಹತ್ತು, ಇಪ್ಪತ್ತು, ಐವತ್ತು, ನಾನೂರ ಐವತ್ತೈದು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತೈದು ರೂಪಾಯಿ, ನಾನೂರ ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ.
ಐವತ್ತು, ಎಪ್ಪತ್ತೈದು, ಐವತ್ತು, ಎಪ್ಪತ್ತೈದು,
ತೊಂಬತ್ತೆಂಟಕ್ಕೆ ಆರು ಲೇಸಿಗೆ ಏಳೇ ಕಲ್ಯಾಣ. ನಾನೂರು ರೂಪಾಯಿ, ನಾನೂರ ಬಂದ್ರೆ ಇರ್ಲಿಲ್ಲ, ಲೇಬರ್ ಕಂಡು ಹೇಳ್ಬಿಟ್ಟಿದ್ದೀನಿ, ತರ್ಸಿದ್ರು ತುಂಬದಂತೆ.
ಐವತ್ತು, ಐವತ್ತು,
ನಾನೂರು, ನಾನೂರ ಐವತ್ತು, ಅರವತ್ತು, ಎಂಬತ್ತು, ಎಂಬತ್ತು, ತೊಂಬತ್ತು, ಐನೂರು ರೂಪಾಯಿ, ಐನೂರು, ಐನೂರ ಐದು, ಐನೂರ ಹತ್ತು, ಹದಿನೈದು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ ಎ ಪಿ.
ಎಪ್ಪತ್ತು, ಹತ್ತು,
ನಾನ್ನೂರು ರೂಪಾಯಿ.
ಎಂಬತ್ನಾಲ್ಕುವರೆಗೆ ಆರೂವರೆ ಲೆಸ್ ನಾನೂರು, ನಾನೂರ ಇಪ್ಪತ್ತೈದು, ಐವತ್ತು, ಐವತ್ತೈದು, ಎಂಬತ್ತೈದು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತು ರೂಪಾಯಿ, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ. ಐನೂರು ಬರ್ತಿದ್ದೆ ಟೊಮೆಟೊ ನೋಡ್ರಿ, ತೋರ್ಸಪ್ಪ ಅಪ್ಪಾಜಿ. ಏಳೇ ತೋರಿನ ನೂರಕ್ಕೆ ಏಳು ಲೆಸ್ ಇದೆ ವೇಟ್.
ನಾನ್ನೂರು ರೂಪಾಯಿ.
ನೂರಕ್ಕೆ ಏಳು ಲೆಸ್ ನಾನೂರು, ನಾನೂರ ಐವತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಹದಿನೈದು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಐವತ್ತೈದು, ಐನೂರ ಐವತ್ತೈದು ರೂಪಾಯಿ. ತೊಂಬತ್ತೆಂಟಕ್ಕೆ ಏಳು ಲೆಸ್ ತೊಳಿ ಅಣ್ಣ.
ಬರೆಯಪ್ಪ, ಒಂದೇ ಬರೆಯಪ್ಪ. ತೊಂಬತ್ತೆಂಟಕ್ಕೆ ಏಳು ಲೆಸ್ಸು.
ನಾನ್ನೂರು ರೂಪಾಯಿ.
ತಗೊಳ್ಳೋಣ, ತೊಂಬತ್ತೆಂಟಕ್ಕೆ ಎಂಟು ಲೆಸ್ ತಗೊಳ್ಳಿ.
ಏನಣ್ಣ ಇಷ್ಟಕ್ಕೊಂದು ಧಾರಾಳ ಈಗ? ಹೇಳಣ್ಣ.
ತೊಂಬತ್ತೆಂಟಕ್ಕೆ ಎಂಟು ಲೆಸ್ ವೇಟ್. ನಾನೂರು, ನಾನೂರ ಐವತ್ತು, ಐವತ್ತು, ಐನೂರು ರೂಪಾಯಿ, ಐನೂರು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ.
ಐದು.